ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಪ್ರಗತಿಪರ ಕೃಷಿಕರು ತಾವು.
ಹೌದು ಸರ್.
ಸುಮಾರು 2018ನೇ ಇಸ್ವಿನಲ್ಲಿ ಒಂದು 65 ಚೀಲ ಭತ್ತ ಬೆಳೆಯಿದ್ರಿ ಅಡಿಕೆ ಹಾಕ್ಯಾರಲ್ಲಿ.
ಹೌದು ಸರ್. ಹಾಂ, ಬೆಳೆದ್ವಿ ಸರ್. ಹೌದು ಸರ್.
ಇಲ್ಲಿ ಕ್ಷೇತ್ರೋತ್ಸವ ಮಾಡಿ ಸನ್ಮಾನ ಮಾಡಿದ್ರು ತಮಗೆ.
ಹೌದು ಸರ್.
ETV ಅನ್ನದಾತ ಪ್ರೋಗ್ರಾಮಲ್ಲಿ ನಿಮ್ಮ ಕಾರ್ಯಕ್ರಮ ಬಂದಿತ್ತು.
ಹಾಂ ಸರ್, 6:45 ಬೆಳಗ್ಗೆ ದಿವಸ ಇದ್ದೆ ಬರ್ತದೆ ಸರ್. ಬಂದದ್ದು ಸರ್, ಬರ್ತೈತೆ.
ಹೌದಲ್ಲ?
ಹೌದು ಸರ್.
ಅನ್ನದಾತ ಕಾರ್ಯಕ್ರಮದಲ್ಲಿ ಬಂದಿತ್ತು.
ಹಾಂ, ಬಂದಿತ್ತು. ಎಲ್ಲ TVಗಳಲ್ಲಿ ಬಂದಿದೆ.
ಎಲ್ಲ TV ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲದರಲ್ಲೂ ಬಂದಿತ್ತು.
ಹಾಂ, ಪತ್ರಿಕಾ ಬಂದಿದೆ ಸರ್.
ಇದು ಎಷ್ಟು ಎಕರೆ ಅಡಿಕೆ ತೋಟ ಸರ್ ಇದು?
ಇದು 2 ಎಕರೆ ಬರುತ್ತೆ ಸರ್. ಇದು ಕಡೆ 2 ಎಕರೆ, 4 ಎಕರೆ ಬರುತ್ತೆ ಸರ್.
ತಮ್ಮ ಹೆಸರು ದೇವೇಂದ್ರಪ್ಪ ಸರ್, ಹೌದಲ್ಲ ಸರ್?
ದೇವೇಂದ್ರಪ್ಪ. ಹೌದು ಸರ್.
ಈಗ ಈ 2 ಎಕರೆ ಅಡಿಕೆ ತೋಟ 6 ವರ್ಷದ್ದಲ್ಲ ಸರ್?
ಹಾಂ, 5 ವರ್ಷ, ಕೆಳಗಿಂದ 6 ವರ್ಷ.
ಇದು 6 ವರ್ಷ.
ಹಾಂ ಹಾಂ ಸರ್, ಹೌದು ಸರ್.
ಈ ಕಡೆದು
2 ವರ್ಷ.
22 ವರ್ಷ.
ಹೌದು ಸರ್.
ಎಲ್ಲ ಪ್ರಯತ್ನಗಳನ್ನು ತಾವು ಮಾಡ್ತಾ ಇದ್ದೀರಲ್ಲ ಸರ್?
ಮಾಡ್ತಾಯಿದ್ದೀವಿ ಸರ್.
ಪ್ರಗತಿಪರ ಕೃಷಿಕರಾಗಿ ತ್ಯಾಜ್ಯಗಳು ಚೆನ್ನಾಗಿ ನಿರ್ವಹಣೆ ಮಾಡ್ತಾಯಿದ್ದೀರಿ, ಹಸಿರೆಲೆ ಗೊಬ್ಬರ ಮಾಡ್ತಾಯಿದ್ದೀರಿ, ಕುರಿ ಮಂದಿ ಹೊಡ್ಸಿದ್ದೀರಿ, ತ್ಯಾಜ್ಯಗಳು ಸಾಕಷ್ಟು ತಂದು ಹಾಕಿ ಕೋಳಿ ಗೊಬ್ಬರ ಹಾಕಿದ್ದೀರಿ, ಹೌದಲ್ಲ?
ಮಾಡ್ತೀವಿ. ಹೌದು ಸರ್. ಹಾಂ, ಕೋಳಿ ಗೊಬ್ಬರ ಹಾಕಿದ್ದೀವಿ. ಹೌದು ಸರ್.
ಈಗ ಬಸಣ್ಣರ ತೋಟ ನೋಡ್ಕೊಂಬಂದಿರಲ್ಲ ಸರ್?
ಹೌದು ಸರ್, ನೋಡ್ಕೊಂಬಂದಿವಿ ಸರ್.
ನೋಡ್ಕೊಂಬಂದಿಲ್ಲ ಸರ್?
ಹಾಂ, ನೋಡ್ಕೊಂಬಂದಿವಿ ಸರ್.
ಅವರು ಕೂಡ ಬಸಣ್ಣ ತಮ್ಮ ಅನುಭವ ಹಂಚ್ಕೊಳ್ಳಿ ಸರ್.
ನಮ್ಮ ಅನುಭವ ಅಂತಂದರೆ ಈಗ ಎರೆಹುಳು ಜಾಸ್ತಿ ಆಗಿದೆ ಸರ್. ಆಮೇಲೆ ಮಣ್ಣು ಮೃದುವಾಗೈತಿ, ತೋಟನೂ ಚೆನ್ನಾಗೈತೆ ಸರ್, ಭಾಳ ಚೆನ್ನಾಗೈತಿ.
ಹಾಂ, ಹೌದು ಸರ್. ಚೆನ್ನಾಗಿ ಸ್ಲರಿ ಮಾಡಿದಿರಲ್ಲ ಸರ್?
ಹಾಂ, 3 ಸರಿ ಸ್ಲರಿ ಮಾಡಿದ್ದೇವೆ.
ಎಷ್ಟು ಎಕರೆ ತೋಟ ಸರ್?
4 ಎಕರೆ ಸರ್.
ಈ ಒಳದಾಯ ಕಟ್ಟಿ ಅದು ಹಾಕಿ ಟೋಟಲ್ ಎಷ್ಟು ಗಿಡ ಬರ್ತದೆ ಸರ್?
ಟೋಟಲ್ 3000 ಗಿಡ ಬರ್ತದೆ ಸರ್.
ಟೋಟಲ್ 3000 ಗಿಡ ಬರುತ್ತಲ್ಲ ಸರ್?
ಹೌದು ಸರ್.
ಈಗ ದಿಢೀರ್ ಸುಮಾರು ಒಂದು 8 ತಿಂಗಳ ಹಿಂದೆ ನೀವು ನಮ್ಮ ಸಂಪರ್ಕಕ್ಕೆ ಬಂದ್ರಿ.
ಹೌದು ಸರ್, ಹೌದು ಸರ್.
ಒಂದು 2 ಸಲ ಸ್ಲರಿ ಮಾಡಿದ್ದೀರಾ?
3 ಸರಿ ಮಾಡಿದೆ ಸರ್.
3 ಸಲ ಸ್ಲರಿ ಮಾಡಿದಿರಿ.
2 ಸರಿ ಅರೆಕ ಸ್ಪೆಷಲ್ ಕೊಟ್ಟಿದ್ದೇವೆ.
ಡಾಕ್ಟರ್ ಸಾಲ್ ಕೊಟ್ಟಿದ್ದೀರಲ್ಲ ಸರ್? ಕೊಟ್ಟಿದ್ದೀರ, ಅರೇಕ ಕೊಟ್ಟಿದ್ದೀರಲ್ಲ ಸರ್?
ಹಾಂ, ಅರೆಕ ಕೊಟ್ಟಿದ್ದೇವೆ.
ಈಗ ಈ ತೋಟದ ಅನುಭವಕ್ಕೂ ನಿಮ್ಮ ತೋಟದ ಅನುಭವಕ್ಕೂ ದೇವೇಂದ್ರಪ್ಪರು ಹೇಳಿದ್ರಲ್ಲ ಸರ್, ಏನು ಹೇಳ್ತಾ ಇದ್ರಿ ಈಗ?
ಚೆನ್ನಾಗಿ. ಹಾಂ, ಅದೇ ಸರ್, ಅದು ಯಾವುದೋ ಕಾರ್ಮಿಕರು ಸಂಖ್ಯೆ ಇಲ್ಲದಿದ್ರಾಗೆ
ಕಾರ್ಮಿಕರ ಸಂಖ್ಯೆ ಅಂದರೆ ಸೂಕ್ಷ್ಮಾಣು ಜೀವಿಗಳು.
ಎರೆಹುಳ ಸೂಕ್ಷ್ಮಾಣು ಜೀವಾಣುಗಳಿಲ್ಲ, ಆಮೇಲೆ ಎರೆಹುಳುಗಳಿಲ್ಲ.
ಹಾಂ,
ಹಂಗಾಗಿ ಇವರು ಮತ್ತು ಡಾಕ್ಟರ್ ಸಾಯಲ್ ಬಳಸಿದರೆ ಉತ್ತಮ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ಸರ್.
ಡಾಕ್ಟರ್ ಸಾಲ್ ಬಳಸಿ ಸಾಕಷ್ಟು ಚೇಂಜ್ ಆಕತಿ ಅನ್ಸುತ್ತ?
ಆಕತ್ತೆ ಸರ್, ಅದೇ ಆಕತ್ತೆ, ಭರವಸೆ ಐತೆ ಸರ್.
ನಿಮಗೆ ಭರವಸೆ ಐತಾ? ಹೌದಲ್ಲ?
ಹೌದು ಸರ್, ಹೌದು ಸರ್, ಭರವಸೆ ಐತಿ. ನಾವು ಯಾಕಂದ್ರೆ ನಾವು ಮಾಡಿದ್ದೀವಲ್ಲ, ಅದರಿಂದ ಅನುಭವದಿಂದ ಅವ್ರಿಗೆ ದೇವೇಂದ್ರಪ್ಪರಿಗೆ ಹೇಳ್ತದವು ಸರ್, ಹೇಳ್ತದವು.
ಯಾಕಂದರೆ ಹಾಂ ದೇವೇಂದ್ರಪ್ಪರಿಗೆ ಹೇಳ್ತಾ ಇದ್ದೀರಿ. ಇಲ್ಲಿ 6 ವರ್ಷ ಆದರೂ ಅಂತ ಈಗ ಫಸಲೇನು ಈ ವರ್ಷ ಒಂದಿಷ್ಟು ಸ್ಟಾರ್ಟ್ ಆಗೈತಲ್ಲ?
ಹೌದು ಸರ್, ಈಗ ಸ್ಟಾರ್ಟ್ ಆಗಿದೆ.
ಎಷ್ಟು ಗಿಡ ಸ್ಟಾರ್ಟ್ ಆಗೈತೆ ಸರ್?
ಈಗ ಒಂದು 250 ಕಿಲೋ ಹೊಡೆದ್ರು ಬಸ್. ಹಾಂ, 250 ಕಿಲೋ ಹೊಡೆದ್ರು ಬಸ್.
250 ಗಿಡ. ಇದು 950 ಗಿಡಕ್ಕೆ ಈಗ ಕುರಿ ತರಿಸಿದಿರಿ, ಕೋಳಿ ಗೊಬ್ಬರ ಕೊಟ್ಟಿದ್ದೀರಿ, ಮಣ್ಣು ನೋಡಿದಿರಿ.
ಹಾಂ, ಕಿತ್ರಿ ಮಣ್ಣು. ಹೌದು ಸರ್.
ಈಗ ಫಸಲು ಎಷ್ಟಾಯ್ತು ಸರ್? ಇನ್ನು ವರ್ಷಕ್ಕೆ ಎಷ್ಟಕ್ಕಾಯ್ತು ಸರ್?
ಹಿಂದಿನ ವರ್ಷ ಇದ್ರಾಗೆ ಒಂದು 100 ಕ್ವಿಂಟಲ್ ಅಡಿಕೆ ಆಗಿತ್ತು ಸರ್. 1.75 ಎಕರೆಗೆ.
8
ಇದರಲ್ಲಿ ಇನ್ನೂ ಇಲ್ಲ.
100 ಕ್ವಿಂಟಲ್ ಆಗಿತ್ತು.
100 ಕ್ವಿಂಟಾಲ್.
900 ಗಿಡಕ್ಕೆ 100 ಕ್ವಿಂಟಲ್ ಆಗಿತ್ತು.
ಹಾಂ, 100 ಕ್ವಿಂಟಾಲ್.
950 ಗಿಡ.
900 ಗಿಡ, 50 ಗಿಡ ಬಂದಿಲ್ಲ ಸರ್ ಅದ್ರಾಗೆ.
ಹಾಂ, 900 ಗಿಡಕ್ಕೆ
ಅದ್ರಾಗ ಇನ್ನೂ 150 ಗಿಡ ಬಂದಿಲ್ಲ, 800 ಗಿಡ ಬಂದಿದಾವೆ.
800 ಗಿಡ ಲೆಕ್ಕನಾ?
ಹಾಂ, 800 ಗಿಡ ಲೆಕ್ಕ.
22 ವರ್ಷ ಗಿಡ ಅಲ್ಲ ಸರ್?
ಹೌದು ಸರ್, 22 ವರ್ಷ ಆಗೈತೆ ಸರ್.
ಹಾಂ, ಈಗ ಇರೋದು ಫಸಲು 800 ಗಿಡ ಅಂತ ಹೇಳೋದು ನೀವು.
ಹೌದು, ಅದ್ರಾಗೆ ಒಂದೊಂದು ಒಂದೊಂದು ಕಾಯಿ ಹಿಡ್ದಲ್ಲ ಬಿಟ್ಟು 800 ಗಿಡ ಬರ್ಬೇಕು.
ಅಲ್ಲ, ಹೋಗ್ಕುಣಿ ಹೋದ ಮತ್ತೆ ಇನ್ನು ತುಂಬಿದಿರಲ್ಲ.
ಹಾಂ ಹಾಂ ತುಂಬಿದ್ದು ಅವನಿಗೆ ಫಸಲು ಬಿಡ್ತಾ ಇಲ್ಲ.
ರಾಸಾಯನಿಕ ಗೊಬ್ಬರನು ಚೆನ್ನಾಗಿ ಕೊಡ್ತಿದ್ರ?
ಹಾಂ, ಮುಂಚೆ ಕೊಡ್ತೀವಿ ಸರ್, ಈ ವರ್ಷ ಬಿಟ್ಟದ ಬೇಡ ಅಂತಂದು ಹೇಳ್ಬಿಟ್ಟು ಫಸಲು 2 ವರ್ಷ ಕಮ್ಮಿ ಆಯ್ತು. ಯಾಕೆ ಕಮ್ಮಿ ಆಯ್ತು ನಮಗೆ ಅದು ಕನ್ಫರ್ಮ್ ಮಾಡ್ಕೊಳಕ್ಕೋಸ್ಕರ ರಾಸಾಯನಿಕ ಗೊಬ್ಬರ ಈ ವರ್ಷ ಹಾಕಿಲ್ಲ ಸರ್, ಹಾಕಿಲ್ಲ.
ಹಾಂ, ಹಾಕಿಲ್ಲ. ಈ ಗದ್ದೆನೆಲ್ಲ ಅಡಿಕೆ ಕಟ್ಟಿದ್ದೀರಿ.
ಹೌದು ಸರ್,
ಈಗ 6 ವರ್ಷ ಆದರೂ ಈಗ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಈ ವರ್ಷ ಈಗ ಒಂದಿಷ್ಟು ಸ್ಟಾರ್ಟ್ ಆಗೈತಿ.
ಈಗ ಸ್ಟಾರ್ಟ್ ಆಗೈತೆ ಸರ್. ಹಾಂ, ಈಗ ಸ್ಟಾರ್ಟ್ ಆಗೈತೆ ಸರ್.
ಅಲ್ಲಿಗೂ ಕೂಡ ಈ ಹಿಂಗಾರ ಶೃಂಗಾರ ಒಣಗಿರೋದು ಭಾಳ ಕಾಣ್ತೈತಿ ಇಲ್ಲಿ.
ಹೌದು ಹೌದು ಸರ್,
ಈಗ ಬಸಣ್ಣರ ತೋಟ ಮತ್ತು ಬಸವಣ್ಣರ ಅನುಭವ ಕೇಳಿದ್ರಲ್ಲ ಸರ್, ಅತ್ತಿಗೆರೆ ಬಸವಣ್ಣರ ಅನುಭವ ಕೇಳಿದ್ರಲ್ಲ ಸರ್, ನಿಮಗೇನು ಅನ್ಸುತ್ತೆ ಅವ್ರ ಅನುಭವ?
ಹೌದು ಸರ್, ಹೌದು ಹೌದು ಸರ್. ಅದು ಚೆನ್ನಾಗಿದೆ ಸರ್, ತೋಟ ಚೆನ್ನಾಗಿದೆ.
ತೋಟ ಪಾಡೈತಿ,
ಮಳೆ ಹುಳ ಎಲ್ಲ ಕಾಣ್ತವೆ. ನಮ್ಮಲ್ಲಿ ಮಳೆ ಹುಳ ಏನು ಹುಟ್ಕೊಂಡಿಲ್ಲ, ಕಡಿಮೆ ಎರೆಹುಳ ಕಡಿಮೆ ಇದೆ ಸರ್.
ಎರೆಹುಳ ಇಲ್ಲ.
ಇಲ್ಲ ಇಲ್ಲೇ ಅಲ್ಲ.
ಹಾಂ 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 ಹಾಂ. ತಮ್ಮದು ಎಜುಕೇಷನ್ ಸರ್?
SSLC ಆಗೈತೆ ಸರ್.
ಹಾಂ, ಒಟ್ಟು ಪ್ರಗತಿಪರ ಕೃಷಿಕರು ಅಂತ ಒಂದು ಇದನ್ನ ತಗೊಂಡಿರಲ್ಲ ಸರ್.
ಹೌದು, ನಮ್ಮ ಜಮೀನಲ್ಲಿ ನಾವು ಪ್ರಗತಿಪರ ರೈತರು ಅಂತಂದು ಹೇಳ್ಬಿಟ್ಟು ಕೃಷಿ ಇಲಾಖೆಯವರೆಲ್ಲ ಬಂದು, ಬೀಜೋಪಚಾರರೆಲ್ಲ ಬಂದು ಇಲ್ಲಿ ಫಂಕ್ಷನ್ ಮಾಡಿ, ETV ಅವರು ಬಂದಿದ್ದರು, ಅವರು 2-3 ವರ್ಷ ಇಲ್ಲಿ ಇದ್ದರು ಸರ್.
ಹಾಂ ಹಾಂ ಹಾಂ.
ಭತ್ತ ಕಟ್ಟಿಂಗ್ ಮಾಡಿ ಪೂರ್ತಿ ಇಲ್ಲ ಅಲ್ಲ ಗಾಡಿ ಲೋಡ್ ಮಾಡಿ ಹೋಗೋವರೆಗೂ ಕೌಂಟಿಂಗ್ ಮಾಡ್ಕೊಂಡ್ರೆ ಎಷ್ಟು ಚೀಲ ಬೆಳೆದಿರೋರು ಅಂತ.
ಹ್ಞೂ, ಎಷ್ಟು ಕ್ವಿಂಟಲ್?
4 ಎಕರೆಗೆ 280 ಚೀಲ ಆಗಿತ್ತು ಸರ್.
ಹಾಂ, 4 ಎಕರೆಗೆ 280 ಚೀಲ ಬೆಳೆದಿದ್ರಿ 2018ರಲ್ಲಿ.
80 ಚೀಲ. ಹೌದು ಸರ್, ಹೌದು ಸರ್. 18ರಲ್ಲಿ
ಅಡಿಕೆನಲ್ಲಿ ಫೇಲ್ ಆದ್ರಿ.
ಫೇಲ್ ಆಗಿಲ್ಲ, ಪಾಸ್ ಆಗಿದ್ವಿ.
ಹಾಂ,
ಈ 2 ವರ್ಷದಿಂದ ಫೇಲ್ ಆಗಿದ್ದಾವೆ.
ಫೇಲ್ ಆಗಿದ್ದೀರಿ.
ಅದು ಯಾಕಂದ್ರೆ ನಮಗೀಗ ಸರಿ ಮಾಡ್ಸೋಕ್ಕೋಸ್ಕರ ನಾವೀಗ
ಈಗ ಬಸಣ್ಣರು ಹೇಳಿದಂಗೆ ಮಣ್ಣಿನ ಜೈವಿಕ ಶಕ್ತಿ, ಮಣ್ಣಿನ ಭೌತಿಕ ಗುಣ, ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥದ್ದು, ಸೂಕ್ಷ್ಮಾಣುಜೀವಿಗಳು, ಇದು ಅಭಿವೃದ್ಧಿ ಆಯಿತು ಅಂತಂದರೆ
ಭೌತಿಕ ಉಲ್ಲಾಚಿ ಗೌಡ್ರು ಹೇಳ್ತಾರೆ ಸರ್, ನಾವು ಬರೋದೇ ಬೇಡ, ನೀವೇ ಪರೀಕ್ಷೆ ಮಾಡ್ಕೊಳ್ರಿ ಅಂತ ಹೇಳ್ತದಾರ ಅವರು.
ಈಗ ನಾವು ನೆಕ್ಸ್ಟ್ ಉಲ್ಲಾಚೆಗೌಡರಿಗೆ ಫೋನ್ ಮಾಡಿದ್ವಿ ಸರ್, ಬೆಂಗಳೂರಾಗಿದ್ದಾರಂತಲ್ಲ ಅವರು. ಅವ್ರು ನಿಮ್ಮ ನಂಬರನ್ನು ಮೆಸೇಜ್ ಮಾಡಿಸಿದ್ರು.
ಹಾಂ ಸರ್,
ಆ ನಂಬರ್ ನೋಡ್ಕೊಂಡು ಫೋನ್ ಮಾಡಿ ಇಮಿಡಿಯೇಟ್ಲಿ ಹಂಗೆ ಮಾಡಿ ಕೂಡಲೇ ಬಂದರು.
ಈ ರೂಟಲ್ಲಿ ಇದ್ವಲ್ಲ, ಹಂಗಾಗಿ ಸಿಕ್ವಿ ತಮಗೆ
ಹಂಗೆ ಅದೇ ರೂಟಿಗೆ ಬಂದು ಹಂಗೆ ಇಮಿಡಿಯೇಟ್ಲಿ 5 ನಿಮಿಷ ಲೇಟ್ ಮಾಡಿದಾಗ ಬಂದಿರಿ ಸರ್ ನೀವು.
ಬಂದು. ಸರಿ ಅಲ್ಲ ಸರ್?
ಅವ್ರು ಹೇಳೋದು ಅದೇ.
ಓಕೆ ಸರ್.
ಬದಲಾವಣೆ ಆಗೋದು ಉತ್ತಮ ಅಲ್ಲ ಸರ್?
ಬದಲಾವಣೆ ಆಗ್ಬೇಕಂತ ನಿಮ್ಗೆ ಕರ್ಕೊಂಬಂದ್ರೆ ನಾವು ಇಲ್ಲಿಗೆ.
ಓಕೆ ಸರ್, ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಸಂಪರ್ಕ ಇದ್ದರೆ
ಇನ್ನೊಂದು ವರ್ಷ ಈಗ ಮುಂದಿನ ವರ್ಷಕ್ಕೆ ನೀವು ಬಂದು ನೋಡಿದ್ರು ಕೂಡ ಚೇಂಜ್ ಆಗಿರ್ಬೇಕು ಅದು. ಹಂಗಾದ್ರೆ ನಾವು ನಮಗೆ ಕನ್ಫರ್ಮ್ ಆಯ್ತು ಅಂತ.
ಆಕತ್ರಿ ದೇವೇಂದ್ರಣ್ಣ,
ಸರಿ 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 ಸರಿ.
ಹಾಂ,
ಆಗತ್ತೆ, 100ಕ್ಕೆ 100 100% ಅದೇ ಆಕತಿ. ಅವ್ರು ಹೇಳ್ದಂಗೆ ಮಾಡ್ಕೊಂಡು ಹೋಗ್ಬೇಕು ನಾವು.
ಯಾಕಂದ್ರೆ ಒಂದು ವರ್ಷ ನಾವು ಕಬ್ಬಿನಲ್ಲಿ ಫಸ್ಟ್.